Bengaluru ಜೈಲಿನಲ್ಲಿ ರಾಜಾತಿಥ್ಯ ಕೇಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ಗೆ ಕೊಟ್ಟಿದ್ದಂತ ರಾಜಾತಿಥ್ಯದ ಪ್ರಕರಣದ ಬಗ್ಗೆ ಸಾಕಷ್ಟು ತನಿಖೆಯನ್ನ ಮಾಡಲಾಗ್ತದೆ. ಈ ಸಂದರ್ಭದಲ್ಲಿ ಇನ್ನಷ್ಟು ಸ್ಫೋಟಕ ಮಾಹಿತಿಗಳು ಗೊತ್ತಾಗ್ತಾ ಇರುವಂಥದ್ದು. ಈ ಕೇಸ್ ತನಿಖೆ ವೇಳೆ ಹಲವು ವಿಚಾರಗಳು ಬಯಲಾಗ್ತಾ ಇದೆ. ಒಂದು ಕೇಸ್ನ ವಿಚಾರಣೆಗೆ ಹೋದ್ರೆ ಇನ್ನು ಸಾಕಷ್ಟು ಪ್ರಕರಣಗಳು ತೆರೆದುಕೊಳ್ತಾ ಇರುವಂಥದ್ದು. ಅಲ್ಲಿನ ಅವ್ಯವಸ್ಥೆ ಗೊತ್ತಾಗ್ತಾ ಇದೆ. ಅಲ್ಲಿ ಯಾವ್ಯಾವ ರೀತಿಯಾಗಿ ಅಲ್ಲಿನ ಜೈಲಿನ ಸಿಬ್ಬಂದಿಗಳು ಸಪೋರ್ಟ್ ಅನ್ನ ಮಾಡ್ತಾ ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇತ್ತು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆಗ್ನೇಯ ವಿಭಾಗದ ಪೊಲೀಸರು ಮಾಡಿದ್ದಂಥ ರೇಡ್ ದಾಳಿ ವೇಳೆಯಲ್ಲಿ ಶಾಕಿಂಗ್ ವಿಚಾರಗಳು ಬೆಳಕಿಗೆ ಬಂದಿದೆ. News18ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಏನೇನ್ ಶಾಕಿಂಗ್ ಸುದ್ದಿಗಳು ಹಾಗಾದ್ರೆ ಸ್ಫೋಟಕ ವಿಷಯ ಅಂತ ಹೇಳ್ತಾ ಇದೀವಲ್ಲ, ಏನಾ ಸ್ಫೋಟಕ ವಿಷಯ? ಜೈಲಾಧಿಕಾರಿಗಳ ಕಂಟ್ರೋಲ್ ತಪ್ತಾ ಇದೆಯಾ? ಹಾಗಾದ್ರೆ ಜೈಲುಗಳಲ್ಲಿ ಬ್ಯಾರಕ್ಗಳಲ್ಲಿ ಸಿಕ್ಕ ವಸ್ತುಗಳನ್ನ ನೋಡಿ ಶಾಕ್ ಆಗಿದ್ದಾರೆ ರೇಡ್ ಮಾಡಿದಂತ ಅಧಿಕಾರಿಗಳು. ಶಂಕಿತ ಉಗ್ರರ ಸೆಲ್ನಲ್ಲಿ ಏನೆಲ್ಲ ಸಿಕ್ಕಿದೆ ಗೊತ್ತಾ? ನಾವು ಅನ್ಕೊಳ್ತಾ ಇರ್ತೀವಿ, ಓ ಜೈಲಿಗೆ ಹೋಗ್ಬಿಟ್ರು, ಇನ್ನು ಅವ್ರಿಗೆ ನರಕ ಯಾತನೆ ಅದು ಇದು ಅನ್ಕೊಳ್ತೀವಲ್ಲ, ಹಂಗಿಲ್ಲ ಪರಿಸ್ಥಿತಿ ಜೈಲುಗಳಲ್ಲಿ. ಹೊರಗಿನ ಪ್ರಪಂಚ ನೋಡ್ತಾ ಇರಲ್ಲ ಬಿಟ್ರೆ ಹೊರಗಿನ ಪ್ರಪಂಚದಲ್ಲಿ ಏನೇನೆಲ್ಲ ಸಿಗ್ತಾ ಇತ್ತು ಅದೆಲ್ಲವೂ ಕೂಡ ಜೈಲಿನಲ್ಲೂ ಕೂಡ ಸಿಗುತ್ತೆ. ದುಡ್ಡು ಕೊಡ್ಬೇಕಷ್ಟೇ, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಕೊಡ್ತಾರೆ. ಜೈಲಿನಲ್ಲಿರುವಂತ ಸಿಬ್ಬಂದಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ ಅನ್ನುವ ರೀತಿಯಾದಂಥ ಪರಿಸ್ಥಿತಿಗಳಿದ್ದಾವೆ ಎಷ್ಟೋ ಜೈಲುಗಳಲ್ಲಿ. ರೌಡಿ ಶೀಟರ್ ಮತ್ತೆ ಶಂಕಿತ ಉಗ್ರರ ಸೆಲ್ಗಳಲ್ಲಿ ಸ್ಟವ್ಗಳು ಪತ್ತೆ ಆಗಿರುವಂಥದ್ದು. ಸ್ಟವ್ಗಳು ಸಿಕ್ಕಿದಾವೆ, ಅಡುಗೆ ಮಾಡುವಂಥ ಸ್ಟವ್ಗಳು. ಬ್ಯಾರಕ್ಗಳಲ್ಲಿ ಎಲೆಕ್ಟ್ರಿಕ್ ಸ್ಟವ್ಗಳಲ್ಲಿ ಅಡುಗೆಯನ್ನ ತಯಾರಿ ಮಾಡಲಾಗುತ್ತಂತೆ. ಬ್ಯಾರಕ್ಗಳಲ್ಲಿ ಅವರನ್ನು ಹಾಕಿರ್ತಾರಲ್ಲ ಸೆಲ್ಗಳು, ಅದರ ಒಳಗಡೆ ಎಲೆಕ್ಟ್ರಿಕ್ ಸ್ಟವ್ಗಳಲ್ಲಿ ಅಡುಗೆಯನ್ನ ತಯಾರಿ ಮಾಡಲಾಗುತ್ತಂತೆ. ಶಂಕಿತ ಉಗ್ರರಿಂದಲೇ ತಯಾರಾಗಿತ್ತ ಈ ಸ್ಟವ್ಗಳು ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಸ್ಟೀಲ್ can cut ಮಾಡಿ ಬಾಕ್ಸ್ ಮಾದರಿ ತಯಾರಿ ಮಾಡಿಕೊಂಡು ಅದಕ್ಕೆ ವೈರಿಂಗ್ ಮಾಡಿ ಸ್ವಿಚ್ ಬೋರ್ಡ್ಗೆ ಕನೆಕ್ಟ್ ಅನ್ನ ಮಾಡಲಾಗುತ್ತಂತೆ. ಇವುಗಳನ್ನ ಬ್ಯಾರಕ್ಗಳಿಗೆ ಮಾರ್ತಾ ಇದ್ದಂತ ಮಾಹಿತಿ, ಅಲ್ಲಲ್ಲೇ ಮಾರ್ಕೊಳ್ತಾ ಇದ್ರಂತೆ, ಬ್ಯಾರಕ್ಗಳಲ್ಲೇ ಅಡುಗೆ ಮಾಡ್ಕೊಳ್ತಾ ಇದ್ರಂತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ ಹೆಂಗ ಆರಾಮಾಗೆ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ ಅಲ್ಲಿ ಒಳಗಡೆ ಇತ್ಕೊಂಡು ಅಂತ. ಸ್ಟವ್ ರೆಡಿ ಮಾಡ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇದ್ಯಾವುದೋ ಬಾಂಬು ರೆಡಿ ಮಾಡ್ತಾ ಇದ್ದಂತ ಈ ಶಂಕಿತ ಉಗ್ರರಿದಾರಲ್ಲ ಅವ್ರುಗಳು ಸ್ಟವ್ಗಳನ್ನ ಕೂಡ ರೆಡಿ ಮಾಡ್ತಾ ಇದ್ರಂತೆ. ಎಂಥ ಪರಿಣತರಿರೋಣ ಅವ್ರುಗಳು, ಎಂಥ ಟ್ಯಾಲೆಂಟ್ ಇರೋಣ, ಅದಕ್ಕೇನೆ ಅವರೆಲ್ಲ ಇಂಥ ಉಗ್ರ ಕೃತ್ಯಗಳಿಗೆ ಕೈ ಹಾಕ್ತಾ ಇರೋದು. ಒಂದು ಸ್ಟವ್ 600ರಿಂದ 700ಕ್ಕೆ ಮಾರಾಟವನ್ನ ಮಾಡಲಾಗುತ್ತಂತೆ. ಅದು ಎಲ್ಲಿ? ಜೈಲಿನ ಒಳಗಡೆ ಅಕ್ಕಪಕ್ಕದ ಬ್ಯಾರಕ್ನಲ್ಲಿರುವಂಥವ್ರಿಗೆ, ಶಂಕಿತ ಉಗ್ರರು ರೌಡಿ ಶೀಟರ್ಗಳಿಗೆ ಮಾರಾಟ ಮಾಡಲಾಗಿದೆ. ಈ ಸ್ಟವ್ಗಳಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ರಂತೆ. ಯಾರು ತಯಾರಿಸಿದ್ರು, ಯಾರು ಮಾರಿದ್ರು, ಸಿಬ್ಬಂದಿ ಶಾಮೀಲ, ಹೊರಗಿನಿಂದ ಪೂರೈಕೆನಾ? ಈ ಬಗ್ಗೆ ತನಿಖೆಯನ್ನ ಕೈಗೊಂಡಿದ್ದಾರೆ ಪೊಲೀಸರು. ಅಲ್ಲಿ ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ರು ಅಂದ್ರೆ ಅವ್ರಿಗೆ ಬರ್ತಾ ಇದ್ದಂತ ಆ ದಿನಸಿ ವಸ್ತುಗಳು ಎಲ್ಲಿಂದ ಬರ್ತಾ ಇತ್ತು, ಯಾರು ತಂದು ಕೊಡ್ತಾ ಇದ್ರು? ಸಿಬ್ಬಂದಿಗಳಿಗೆ ಗೊತ್ತಿಲ್ದಲೇ ಹಾಕ್ತಾ ಇತ್ತ? ಸಿಬ್ಬಂದಿಗಳಿಗೆ ಗೊತ್ತಿದ್ದ ಎಲ್ಲವೂ ಆಗಿರೋದಿಲ್ಲಿ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ, ದರ್ಶನ್ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾ ಮಾಡ್ತಾ ಇನ್ನಷ್ಟು ಸ್ಫೋಟಕ ಮಾಹಿತಿಗಳು ಹೊರಗಡೆ ಬರ್ತಾ ಇದೆ. ಅಲ್ಲಿನ ಅವ್ಯವಸ್ಥೆಯ ಜೊತೆ ಜೊತೆಗೆ ಎಷ್ಟು ಮಟ್ಟಿಗೆ ಜೈಲಿನ ಸಿಬ್ಬಂದಿಯಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದಕ್ಕೂ ಕೂಡ ಒಂದು ಸ್ಪಷ್ಟ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ಟವ್ಗಳು ಸಿಕ್ಕಿದಾವೆ ಅಂದ್ರೆ ಏನರ್ಥ ಅಂತ, ಎಲ್ಲಿಂದ ಸಪ್ಲೈ ಆಗ್ತಾ ಇತ್ತಂತೆ ಅವರಿಗೆ? ಸ್ಟವ್ಗಳು ಸಿಕ್ಕಿದಾವೆ, ಅಲ್ಲಿ ಅಡಿಗೆ ಮಾಡ್ಕೊಳ್ತಾರೆ ಅಂದ್ರೆ ದಿನಸಿ ವಸ್ತುಗಳು ಕೂಡ ಸಿಗ್ಬೇಕಾಗುತ್ತೆ. ಇದೆಲ್ಲವೂ ಕೂಡ ಸಿಬ್ಬಂದಿ ಕಣ್ತಪ್ಪಿಸಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಪೃಥ್ವಿರಾಜ್, ಪ್ರಮುಖವಾಗಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಂತಹ ಒಂದು ತನಿಖೆಯನ್ನ ಈಗಾಗಲೇ ಆಗ್ನೇಯ ವಿಭಾಗದ ಪೊಲೀಸರು ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಜೈಲಿಗೆ ಎರಡೆರಡು ಬಾರಿ ರೈಡ್ ಮಾಡಿ ಎಲ್ಲ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಒಂದು ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಕಳೆದ ಏನೊಂದು ಇತ್ತೀಚೆಗಷ್ಟೇ ಒಂದು ವಾರದ ಹಿಂದೆ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ 15 ಮೊಬೈಲ್ಗಳು ಸಿಕ್ಕಿತ್ತು. ಅದೇ ಒಂದು ಸಂದರ್ಭದಲ್ಲಿ ಒಳಗಡೆ ಬ್ಯಾರಕ್ಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಎಲೆಕ್ಟ್ರಿಕ್ ಸ್ಟವ್ಗಳು ಸಿಕ್ಕಿದೆ. ಆದ್ರೆ ಸೆಂಟ್ರಲ್ ಜೈಲ್ ಒಳಗಡೆ ಎಲೆಕ್ಟ್ರಿಕ್ ಸ್ಟವ್ಗಳು ಹೇಗೆ ಬಂತು ಅಂತ ಹೇಳಿ ಪೊಲೀಸರು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಆ ಬ್ಯಾರಕ್ಗಳ ಒಳಗಡೆ ಅಂದ್ರೆ ಈ ಒಂದು ಅಡುಗೆ ಎಣ್ಣೆ ತಯಾರಿಕೆ ಬಳಸುವಂತಹ ಒಂದು ಟಿನ್ನರ್ ಅಂದ್ರೆ ಆ ಕ್ಯಾನ್ ಇರುತ್ತೆ, ಆ ಕ್ಯಾನ್ ಅನ್ನ ಕಟ್ ಮಾಡಿ ಅದರಲ್ಲಿ ಮಣ್ಣನ್ನ ಕಲಸಿದ ನೀರಲ್ಲಿ ಕಲಸಿದಂತಹ ಮಣ್ಣನ್ನ ಪ್ಯಾಕ್ ಮಾಡಿ ಅದು ಬಾಕ್ಸ್ ರೀತಿಯಲ್ಲಿ ಮಾಡಿ ಅದಕ್ಕೆ ವೈರಿಂಗ್ ಮಾಡಿ ಸ್ವಿಚ್ ಬೋರ್ಡ್ ಕನೆಕ್ಷನ್ ಕೊಡುವಂತ ರೀತಿಯಲ್ಲಿ ಮಾಡಿ ಅದನ್ನ ಸ್ಟವ್ ಮಾದರಿಯಲ್ಲಿ ಮಾಡಿಕೊಂಡು ಅದರಲ್ಲಿ ಅಡುಗೆ ಬೇಯಿಸಿಕೊಂಡು ಅದರಲ್ಲಿ ತಿನ್ನುವಂತಹ ಒಂದು ವಿಚಾರ ಏನಿದೆ ಅದು ವಿಚಾರ ಬೆಳಕಿಗೆ ಬಂದಿದೆ. ಆದ್ರೆ ಇದಕ್ಕೆ ಈ ಒಂದು ಸ್ಟವ್ಗಳನ್ನ ರಿಪೇರಿ ಮಾಡುವಂತ ಅಂದ್ರೆ ರೆಡಿ ಮಾಡುವಂತಹ ಒಂದು ಮೆಟೀರಿಯಲ್ಸ್ ಏನಿದೆ ಆ ಮೆಟೀರಿಯಲ್ಸ್ ಶಂಕಿತ ಉಗ್ರರು ಇರುವಂತಹ ಸೆಲ್ಗಳಾಗಿರ್ಬೋದು ಮತ್ತೆ ರೌಡಿ ಶೀಟ್ಗಳಿರುವಂತಹ ಸೆಲ್ಗಳ ಒಳಗಡೆ ಸಿಕ್ಕಿರುವಂತದ್ದು. ಹೀಗಾಗಿ ಪೊಲೀಸರಿಗೆ ಸಾಕಷ್ಟು ಒಂದು ಭಯಭೀತರಾಗಿ ಅಂದ್ರೆ ಶಾಕ್ ಒಳಗಾಗುವಂತಹ ಒಂದು ವಿಚಾರ ಆಗಿರುವಂತದ್ದು. ಯಾಕಂದ್ರೆ ಅಷ್ಟು ಮೆಟೀರಿಯಲ್ಸ್ ಆಗಿರ್ಬೋದು, ಅವು ಸ್ಕ್ರೂ ಡ್ರೈವರ್ ಆಗಿರ್ಬೋದು, ವೈರಿಂಗ್ ಮಾಡುವಂತಹ ವೈರ್ಗಳಾಗಿರ್ಬೋದು, ಅವೆಲ್ಲವೂ ಕೂಡ ಅಲ್ಲಿ ಆ ಸೆಲ್ ಒಳಗಡೆ ಹೇಗೆ ಬಂತು ಅಂದ್ರೆ ಜೈಲಾಧಿಕಾರಿಗಳ ಗಮನಕ್ಕೆ ಬರದೆ ಅವರ ಸೆಲ್ಗಳ ಒಳಗಡೆ ಹೋಯ್ತಾ. ಆದ್ರೆ ಈ ಸ್ಟವ್ಗಳು ರೆಡಿ ಮಾಡುವಂತದ್ದೇನಿದೆ, ಈ ರೆಡಿ ಮಾಡುವಂತ ಸ್ಟವ್ಗಳನ್ನ 600ರಿಂದ 700 ರೂಪಾಯಿಗೆ ಒಳಗಡೆ ರೌಡಿ ಶೀಟರ್ಗಳಿಗೆ ಸೆಲ್ ಬ್ಯಾರಕ್ಗಳಿಗೆ ಎಲ್ಲ ಕೂಡ ಮಾರಾಟ ಮಾಡಿಕೊಳ್ಳುವಂತದ್ದೇನಿದೆ ಇವೆಲ್ಲವೂ ಕೂಡ ಎಲ್ಲ ಅಲ್ಲಿ ಜೈಲಾಧಿಕಾರಿಗಳ ಗಮನಕ್ಕೆ ಬರದಂತೆ ಆಗ್ತಾ ಇರೋದು ಅಥವಾ ಸಿಬ್ಬಂದಿಯ ಒಂದು ಸಹಾಯದ ಮೂಲಕವಾಗಿ ಅಲ್ಲಿ ಈ ಒಂದು ಎಲ್ಲ ಕೂಡ ಅವ್ಯವಹಾರ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಸ್ಟವ್ ರೆಡಿ ಮಾಡ್ತಾ ಇರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಶಂಕಿತ ಉಗ್ರರು ಇರುವಂತಹ ಬ್ಯಾರಕ್ ಒಳಗಡೆ ಈ ರೀತಿಯ ಮೆಟೀರಿಯಲ್ಸ್ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಯಾರು ಇದನ್ನ ರೆಡಿ ಮಾಡ್ತಾ ಇದ್ರು ಮತ್ತೆ ಯಾರು ಅದಕ್ಕೆ ಸಹಾಯ ಮಾಡ್ತಾ ಇದ್ರು, ಅದಕ್ಕೆ ಬೇಕಾದ ಮೆಟೀರಿಯಲ್ಸ್ ಯಾರು ಸಪ್ಲೈ ಮಾಡ್ತಾ ಇದ್ರು, ಇದು ಒಟ್ಟಿನಲ್ಲಿ ಆ ಸ್ಟವ್ ರೆಡಿ ಮಾಡುವಂತಹ ಟೆಕ್ನಿಕಲ್ ಇರುವಂತವ್ರು ಯಾರಿದ್ದಾರೆ, ಯಾರಾದ್ರೂ ರೆಡಿ ಮಾಡಿ ಮಾರಾಟ ಮಾಡ್ತಾ ಇದ್ರು ಅನ್ನೋ ಆಯಾಮದಲ್ಲಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಇನ್ನು ಸ್ಪಷ್ಟವಾಗಿ ಈ ರೆಡಿ ಮಾಡ್ತಾ ಇದ್ದ ಸ್ಟವ್ ಯಾರು ರೆಡಿ ಮಾಡಿ ಕೊಡ್ತಾ ಇರೋದ್ರ ಬಗ್ಗೆ ಅಧಿಕೃತ ಮಾಹಿತಿ ಅಂದ್ರೆ ಆ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದ್ರೆ ಎಲೆಕ್ಟ್ರಿಕ್ ಸ್ಟವ್ ಮಾಡಿ ರೆಡಿ ಮಾಡುವಂತಹ ಮೆಟೀರಿಯಲ್ಸ್ ಏನಿದೆ ಅದು ಶಂಕಿತ ಉಗ್ರರಿರುವಂತಹ ಬ್ಯಾರಕ್ಗಳಲ್ಲಿ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಅದು ಅನುಮಾನ ಹಿನ್ನೆಲೆಯಲ್ಲಿ ಈ ಒಂದು ಗಂಭೀರವಾಗಿ ತೆಗೆದುಕೊಂಡು ಪೊಲೀಸರು ಆ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ಬಳಿಕ ಆ ಬಗ್ಗೆ ಸ್ಪಷ್ಟತೆ ಸಿಗಬೇಕಾಗುತ್ತೆ. ಯಾರು ಅದನ್ನ ಎಲ್ಲ ಕೂಡ ಸಪ್ಲೈ ಮಾಡ್ತಾ ಇದ್ರು, ಯಾರು ಮೆಟೀರಿಯಲ್ಸ್ ಅನ್ನ ಅದು ಸಪ್ಲೈ ಮಾಡ್ತಾ ಇದ್ರು, ಸ್ಟವ್ ರೆಡಿ ಮೇಕ್ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಗೊತ್ತಾಗಬೇಕಾಗಿರುವಂತದ್ದು. ಪೃಥ್ವಿರಾಜ್,
ಇಲ್ಲಿ ಗಂಗಾಧರ್, ಇದು ಈಗ ರೇಡ್ ಮಾಡಿದಂತ ಸಂದರ್ಭದಲ್ಲೆಲ್ಲ ಗೊತ್ತಾಗ್ತಾ ಇದೆಯಲ್ಲ, ಅಂದ್ರೆ ರಾಜಾತಿಥ್ಯ ಕೊಟ್ಟ ಪ್ರಕರಣದ ಸಂದರ್ಭದಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಎತ್ತಂಗಡಿ ಮಾಡ್ಲಾಯ್ತು, ಹಾಗೆ ಜೈಲಿನ ಕೆಲವು ಅಧಿಕಾರಿಗಳನ್ನ ಕೂಡ ಅಮಾನತ್ ಮಾಡ್ಲಾಯ್ತು. ಅದಾದ್ಮೇಲೂ ಕೂಡ ಹಂಗೆ ದಂಧೆ ಮುಂದುವರೆದಿದ್ಯಾ ಅಲ್ಲಿ ಅಂತ?
ಪೃಥ್ವಿರಾಜ್, ಒಂದು ವಿಚಾರ ಹೇಳ್ಬೇಕಂದ್ರೆ ಈ ಪ್ರಕರಣದ ಅಂದ್ರೆ ಇದು ಎಲ್ಲವೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡ್ಕೊಂಡ್ ಬಂದಿರೋದಂತಲ್ಲ, ಹಿಂದೆಯಿಂದಲೂ ಕೂಡ ನಡ್ಕೊಂಡ್ ಬಂದಿದೆ. ಯಾರಿಗೂ ಕೂಡ ಅದು ಒಳಗಡೆ ಎಲ್ಲವೂ ಕೂಡ ಅಲ್ಲಿರುವಂತಹ ಸಿಬ್ಬಂದಿ, ವಾರ್ಡರ್ಗಳಾಗಿರ್ಬೋದು, ಜೈಲರ್ಗಳಾಗಿರ್ಬೋದು, ಅವರ ಸಹಾಯದ ಮೂಲಕವಾಗಿ ಆಗ್ತಾ ಇರುವಂತದ್ದು ಇದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ ಅಷ್ಟೇ News18 Kannada ಒಂದು ಮೊಬೈಲ್ಗಳ ಒಂದು ವಿಚಾರ ಸುದ್ದಿ. ಯಾಕಂದ್ರೆ ಮೊಬೈಲ್ಗಳು ಹೆಂಗ್ ಸಪ್ಲೈ ಆಗ್ತಾ ಇದೆ, ಹೆಂಗ್ ಮಾರಾಟ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಸುಮಾರು 10,000 ರೂಪಾಯಿ ಮೊಬೈಲ್ ಜೈಲು ಒಳಗಡೆ 1 ಲಕ್ಷಕ್ಕೆ ಮಾರಾಟ ಆಗುತ್ತೆ ಅಂತ. ಕೆಲ ರೌಡಿ ಶೀಟರ್ಗಳು ಅದನ್ನ ವಿಜಯ್ ಅಂತೇಳಿ ಮರ್ಡರ್ ಕೇಸ್ನಲ್ಲಿರುವಂತಹ KGF ನ ರೌಡಿ ಶೀಟರ್ ಮೊಬೈಲ್ಗಳನ್ನ ಒಳಗಡೆ ಅಂಗಡಿ ರೀತಿ ಇಟ್ಕೊಂಡು ಅದನ್ನ ಮಾರಾಟ ಮಾಡ್ತಾನೆ. ಇದೆಲ್ಲವೂ ಕೂಡ ಅಲ್ಲಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಆಗೋದಿಲ್ಲ. ಅಲ್ಲೆಲ್ಲವೂ ಕೂಡ ಗೊತ್ತಾದ ಅಂದ್ರೆ ಇಲ್ಲಿ ಜೈಲ ಅಧಿಕಾರಿಗಳ ಸಹಾಯದಿಂದ ಅಂತ ಕೂಡ ಆಗುವಂಥದ್ದು. ಅದೇ ರೀತಿಯಾಗಿ ಎಲೆಕ್ಟ್ರಿಕ್ ಸ್ಟವ್ಗಳನ್ನ ಒಳಗಡೆ ರೆಡಿ ಮಾಡಿ ಒಳಗಡೆ ಮಾರಾಟ ಮಾಡಿ ಆ ಸ್ಟವ್ಗಳಲ್ಲಿ ಅಡಿಗೆ ಮಾಡಿಕೊಂಡು ಅವ್ರು ಬೇಕಾದ ರೀತಿಯಲ್ಲಿ ತಿನಿಸನ್ನ ಅವ್ರು ತಿಂತಾರೆ ಅಂತಂದ್ರೆ ಅಲ್ಲಿ ಜೈಲಲ್ಲಿ ಅವ್ರ ಮ್ಯಾನ್ಯುವಲ್ ಅನ್ನ ಎಲ್ಲ ಕೂಡ ಫಾಲೋ ಮಾಡ್ತಾ ಇದ್ದಾರಾ, ಅಥವಾ ಎಲ್ಲಾ ಜೈಲಧಿಕಾರಿಗಳು ಬೇಕಾದಂತ ರೀತಿಯಲ್ಲಿ ಸಹಾಯ ಮಾಡಿಕೊಂಡು ಯಾರ್ಯಾರು ಅವ್ರಿಗೆ ಹಣವನ್ನ ಕೊಡ್ತಾರೆ ಅಂತವ್ರಿಗೆ ಸಹಾಯ ಮಾಡುವ ರೀತಿಯಲ್ಲಿ ಈ ರೀತಿ ಮೆಟೀರಿಯಲ್ಸ್ ಎಲ್ಲ ಒಳಗಡೆ ಸಪ್ಲೈ ಆಗುತ್ತೆ. ಅದಕ್ಕೆ ಯಾರು ಹೊಣೆ? ಇದೇ ರೀತಿಯಾಗಿ ಪೊಲೀಸ್ ಗೃಹ ಇಲಾಖೆ ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ.
ಓಕೆ
ಗಂಭೀರವಾಗಿ ತೆಗೆದುಕೊಂಡು ಈ ತನಿಖೆ ಆಳವಾಗಿ ಇಳಿದಿರುವಂತದ್ದು, ಮತ್ತೆ ಇದ್ರ ಹಿಂದೆ ಸ್ಟವ್ಗಳನ್ನ ರೆಡಿ ಮಾಡಿ ಯಾರು ಮಾರಾಟ ಮಾಡ್ತಾ ಇದ್ರು, ಹೇಗೆ ರೆಡಿ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತಾ ಇರುವಂತದ್ದು, ಅದ್ರ ಬಗ್ಗೆ ಗೊತ್ತಾಗ್ಬೇಕಾಗಿರುವಂತದ್ದು ಯಾರು ಅದು ಅಂತ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಜೋರಾಗ್ತಾನೆ ಹೋಗ್ತಾ ಇರುವಂತದ್ದು ತಿರುಪತಿ ತಿಮ್ಮಪ್ಪನ ಲಡ್ಡುವಿನ ವಿವಾದ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿರುವಂತದ್ದು ಕೊಬ್ಬು ಗಲಾಟೆ. ಸುಪ್ರೀಂ ಕೋರ್ಟ್ ಸಮಿತಿಯನ್ನ ರಚಿಸಿ ಅಂತ ಜಗನ್ಮೋಹನ್ ರೆಡ್ಡಿ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ನಿನ್ನೆ ಅವರು ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ 25ನೇ ತಾರೀಕು PIL ಅನ್ನ ಸಲ್ಲಿಸುವಂತೆ ಸೂಚನೆಯನ್ನ ಕೊಡಲಾಗಿತ್ತು ಸುಪ್ರೀಂ ಕೋರ್ಟ್ನಿಂದ. ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸುವಂತೆ ಮೋದಿ ಹಾಗೂ ಸಿಜೆಐಗೆ ಪತ್ರ ಬರೆಯೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಜಗನ್. ನಾಯ್ಡು ಸುಳ್ಳು ಹೇಳ್ತಾ ಇದ್ದಾರೆ, ಅವರನ್ನ ತನಿಖೆ ಮಾಡಲಿ. ಪ್ರಧಾನಿ ಮೋದಿಗೆ ಮಾಜಿ ಸಿಎಂ ಜಗನ್ ಮನವಿಯನ್ನ ಮಾಡ್ಕೊಂಡಿರುವಂಥದ್ದು. ಯಾಕೆಂದ್ರೆ ಈ ಲಡ್ಡು ವಿವಾದ ಶುರು ಆದ್ಮೇಲೆ, ಜಗನ್ ವಿರುದ್ಧ ಆರೋಪ ಮಾಡಾದ್ಮೇಲೆ ಜಗನ್ ತೀವ್ರ ಟೀಕೆಗೆ ಗುರಿಯಾಗಿರುವಂಥದ್ದು. ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದ್ ರೀತಿಯಾಗಿ ವಿಲನ್ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ ಹಿಂದೂಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ತಂದಿರುವಂತ ಹಿನ್ನೆಲೆಯಲ್ಲಿ ಜಗನ್ಗೆ ತಿರುಗೇಟನ್ನ ಕೊಟ್ಟಿರುವಂತದ್ದು ಸಿಎಂ ನಾಯ್ಡು. ತಿರುಮಲ ದೇವಸ್ಥಾನ ಶುದ್ಧೀಕರಣಕ್ಕೆ ತೀರ್ಮಾನ ಮಾಡಲಾಗಿದೆ. ಇಂದು ಧಾರ್ಮಿಕ ಚಿಂತಕರ ಜೊತೆ ನಾಯ್ಡು ಸಭೆಯನ್ನ ಮಾಡ್ತಾ ಇದ್ದಾರೆ.
Ultimately, at the end of the day, anyway, at the end of the day, I myself am Writing a letter to the Prime Minister. I myself am also writing a letter to the Chief Justice of India also explaining to them as to how Chandrababu Naidu has twisted the facts and why action should not be taken on Chandrababu Naidu for having done so. CM meeting is a separate story altogether. I'm only writing a letter to these institutional bodies, to the heads of the institutional bodies, that's different.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.